ಸರ್, ನಮ್ಮವರೇ ಮಾಡ್ತಾರೆ ಸರ್, ನಮ್ಮವ್ರ ಬಗ್ಗೆ ನಾನು ಬಗ್ಗೆ ಹೇಳ್ತಿಲ್ಲ. ಯಾಕಂದರೆ ಇಲ್ಲಿ ಮಾಡೋರೆಲ್ಲ ವ್ಯಾಪಾರ, ವ್ಯಾಪಾರ, ವ್ಯವಹಾರ, ವ್ಯಾಪಾರ. ವ್ಯಾಪಾರ ಅಂದಾಗ ಲಾಭ, ಲಾಭ ಬೇಕು. ಆದರೆ ನಾನೇನು ಹೇಳ್ತಾ ಇದ್ದೀನಿ, ಲಾಭ ಬೇಕು, ಆದರೆ ಲಾಭದ ಜೊತೆ ನಮ್ಮ ಭಾಷೆ, ನಮ್ಮ ದೇಶ, ನಮ್ಮ ನಾಡು ಅನ್ನೋದು ಬೇಕು. ಈಗ ಅಣ್ಣವ್ರಿಗಿಂತ ದೊಡ್ಡ ನಟ, ದೊಡ್ಡ ಸಕ್ಸಸ್ಫುಲ್ ಹೀರೋ ನಮ್ಮ ಕನ್ನಡ ಇಂಡಸ್ಟ್ರಿ ಯಾರೂ ಇಲ್ಲ. ಅವ್ರು ತಮಿಳ್ ಮಾಡಿದ್ರ, ತೆಲುಗು ಮಾಡಿದ್ರ? ಇಲ್ಲ. ಆದರೆ ಅವ್ರು ಎಲ್ಲರಿಗೂ ಸಪೋರ್ಟ್ ಮಾಡಿದ್ರು. ಅವರಿದ್ದಾಗಲೂ ತೆಲುಗು ಸಿನಿಮಾ ಓಡ್ತಾ ಇತ್ತು, ತಮಿಳ್ ಸಿನಿಮಾ ಓಡ್ತಾ ಇತ್ತು, ಎಲ್ಲ ಸಿನಿಮಾ ಆಗೋದು. ಬಟ್ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಅದು 7 ವಾರ ಆಗಿರಲಿ, ಕಮ್ಮಿ ಥಿಯೇಟರ್ ಆಗಲಿ, ಒಂದು ಅಂಡರ್ಸ್ಟ್ಯಾಂಡ್. ಯಾಕಂದರೆ ಎಲ್ಲರೂ ಬೆಳಿಬೇಕು. ನಾವು ಕರ್ನಾಟಕನೂ ಇಂಡಿಯಾನೇ, ಆಯ್ತಾ? ಸೊ ನಮ್ದು ಚಿಕ್ಕ ಜಾಗ, ನಾವಿರೋದು ಕರ್ನಾಟಕ ಎಷ್ಟು ಜನ? 6 ಕೋಟಿ, 6 ಕೋಟಿ ಜನ. 6 ಕೋಟಿ ಸಿನಿಮಾ ನೋಡ್ತಾ ಇರೋದು 50 ಲಕ್ಷ ಜನ. ಹೆಸರಿಗೆ 6 ಕೋಟಿ ಪಾಪ್ಯುಲೇಷನ್. ಕನ್ನಡ ಸಿನಿಮಾ ಬಂದು ಸಿನಿಮಾ ನೋಡ್ರೆ 50 ಲಕ್ಷ ಇರೋದು ನಮ್ಮ ಹತ್ರ. ಸೊ ಅಂಥ ಟೈಮಲ್ಲಿ ಅದೇ ಹಿಂದಿ ಸಿನಿಮಾ, ಬೇರೆ ಲ್ಯಾಂಗ್ವೇಜ್ ಎಲ್ಲ ಕಡೆ ಹೋಗುತ್ತೆ. ಸೊ ನಾನು ಹೇಳೋದು, ನಮ್ಮನೇಲಿ ನಮಗೆ ಸ್ವಲ್ಪ ಜಾಗ ಕೊಡಿ, ನಮಗೆ ಸಪೋರ್ಟ್ ಮಾಡಿ. ನಮ್ಮ ಹುಡುಗ ಅಂದ್ರೆ ನಮ್ಗೆ ಸಪೋರ್ಟ್ ಮಾಡ್ಬೇಕು ಕನ್ನಡದವ್ರಿಗೆ. ಯಾಕಂದರೆ ಈ ಸರ್ ಎಲ್ಲ ನಾನು ಹೇಳ್ದಂಗೆ ಎಲ್ಲ ಸಿನಿಮಾ ಆಪ್ತ ಮಿತ್ರ ಆಗಲ್ಲ, ಎಲ್ಲ ಸಿನಿಮಾ ಸಿಂಗಪುರ್ ರಾಜಕುಳ್ಳ ಆಗಲ್ಲ. ನಾನು ಬರೀ ನಮ್ಮ ಪಿಕ್ಚರ್ ಮಾತ್ರ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ಸೊ that ಬೇರೆಯವ್ರ ಬಗ್ಗೆ ಮಾತಾಡಿ ಅದನ್ನು ಕಾಂಟ್ರವರ್ಸಿ ಆಗೋದು ಬೇಡ ಅಂದ್ಬಿಟ್ಟು, ಆಯ್ತಾ? ನಾವು ಆಪ್ತ ಮಿತ್ರನೂ ಕೊಟ್ಟಿದ್ದೀನಿ, ಸೂಪರ್ ಡೂಪರ್ ಫ್ಲಾಪ್ ಪಿಕ್ಚರ್ ಕೊಟ್ಟಿದ್ದೀವಿ. 52 ಸಿನಿಮಾದಲ್ಲಿ ನಾವೊಂದು 24 ದಬ್ಬ ಕೊಟ್ಟಿದ್ದೀವಿ. ಅದೇ ಥರ ಒಂದು 8 15 ಸೂಪರ್ ಡೂಪರ್ ಹಿಟ್ಸು ಕೊಟ್ಟಿದ್ದೀವಿ. ಸೊ ನಮ್ಮ ನಿರ್ಮಾಪಕರ ಜೀವನ ಹಿಂಗಿರುತ್ತೆ. ನಮಗೇನು, ನಾವೇನು ದೊಡ್ಡಿಂದ ನಮ್ಗೆ ಈ ಸಿನಿಮಾ ಚೆನ್ನಾಗಾಯ್ತು ಅಂದ್ರೆ ಇನ್ನೊಂದು ಸಿನಿಮಾ ಮಾಡ್ತೀವಿ, ಆ ಸಿನಿಮಾ ಚೆನ್ನಾಗಾಯ್ತು ಅಂದ್ರೆ ಇನ್ನೊಂದು ಸಿನಿಮಾ ಮಾಡ್ತೀವಿ. ಎಂಟು ಎಲ್ಲಿ ದುಡ್ಡು ವಾಪಸ್ ಸಿನಿಮಾಗೆ ಬರುತ್ತೆ. ಸೊ ನಮ್ಮ ಸಿನಿಮಾ ಓಡ್ತು ಅಂದ್ರೆ ಕನ್ನಡ ಸಿನಿಮಾ ಕನ್ನಡದ ಬೆಳೀತಾರೆ, ಕನ್ನಡದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ. ನಾನು ಇವತ್ತು ಹೇಳ್ತೀನಿ, ನನ್ನ ಬೆಸ್ಟ್ ಎಕ್ಸಾಂಪಲ್ ನಾನು ಕೊಡೋದು ಕಾಂತಾರ. Not a very expensive cinema. ಬುದ್ಧಿ ಇತ್ತು, ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಲಾಸ್ಟ್ 20 ನಿಮಿಷ ಎಲ್ಲರೂ ಮೈ ಮರೆಯೋ ಥರ ಒಂದು ನಟನೆ ಮಾಡಿದ್ರು. ಇವತ್ತು ಅದೊಂದು ದಾಖಲೆ ಸಿನಿಮಾ ಆಯಿತು. ಸೊ ನಾನು ಎಲ್ಲ ಡೈರೆಕ್ಟರ್ಗಳದು, ಎಸ್, KGF 1200 crores KGF ಮಾಡ್ತು. ಬಟ್ ಎಲ್ಲರ ಕೈಯಲ್ಲಿ KGF ಆಗಲ್ಲ. ಆದರೆ ಕಾಂತಾರ ಅನ್ನೋ ಸಿನಿಮಾ ಎಲ್ಲರೂ ಮಾಡ್ಬೋದು. ಯಾಕಂದ್ರೆ ಅದು ಬೇಕಾಗಿರೋದು ಬುದ್ಧಿ, ಒಳ್ಳೆ ಕತೆ, ಒಳ್ಳೆ ನಟನೆ, ಒಳ್ಳೆ ರೈಟಿಂಗ್. ಇಷ್ಟಿತ್ತು ಅಂದರೆ ನಮ್ಮಲ್ಲೂ ಎಲ್ಲರೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ಬೋದು. ಮುಂಚೆ 70s 80s ಅಲ್ಲೆಲ್ಲ ಒಳ್ಳೆ ಕನ್ನಡ ಸಿನಿಮಾ ಬಂತು. ಏನೆಲ್ಲ 100 ಕೋಟಿ 200 ಕೋಟಿ ಸಿನಿಮಾನ? ಇಲ್ಲ ಅಲ್ಲ, ಎಲ್ಲ ಕಮ್ಮಿ ತಾನೇ ಮಾಡಿದ್ರು. ಬಟ್ ಎಲ್ಲ ದಾಖಲೆ ಮಾಡಿ ಸಿನಿಮಾ ತಾನೆ. ಹೊಸ ಬೆಳಕು ಇಲ್ಲಿ ಇದು ಅದನ್ನು 100 ಕೋಟಿ ಸಿನಿಮಾನ? ಇಲ್ಲ, ನಮ್ಮದೇ ನೀ ಬರ್ದ ಕಾದಂಬರಿ, ಹಿಂದಿನ ರಾಮಾಯಣ ಏನು 100 ಕೋಟಿ ಖರ್ಚು ಮಾಡಿದ್ವಿ. ದುಡ್ಡು ಬೇಕಾಗಿಲ್ಲ ಸರ್ ಸಿನಿಮಾ ಮಾಡೋಕ್ಕೆ. ಸಿನಿಮಾ ಮಾಡೋಕ್ಕೆ ಬೇಕಾಗಿರೋದು ಬುದ್ಧಿ ಆ್ಯಂಡ್ ಒಳ್ಳೆ ರೈಟಿಂಗ್, ಒಳ್ಳೆ ರೈಟಿಂಗ್, ಒಳ್ಳೆ ಪರ್ಫಾರ್ಮೆನ್ಸ್, ಒಳ್ಳೆ ಡೈರೆಕ್ಷನ್, ಒಳ್ಳೆ ಮ್ಯೂಸಿಕ್ ಇದ್ದರೆ ಸಿನಿಮಾ ಓಡುತ್ತೆ. Not big budgets. Budget is not a criteria.
ಇವ್ರು ಕೇಳಿದ್ರು.